ರುದ್ರದೇವರನ್ನು ಪ್ರಾರ್ಥಿಸು ಅಂತ. ಸರಿ ಇಂಥ ರುದ್ರದೇವರನ್ನು ಪ್ರಾರ್ಥನೆ ಮಾಡಿದ. ನಾನು ಸೆರೆ ಹಿಡಿಲಿಕ್ಕೆ ಅಥವಾ ಅದನ್ನು ಸ್ವೀಕರಿಸಲಿಕ್ಕೆ ಸಿದ್ಧ ಇದ್ದೇನೆ, ಅವಳು ಬರುವುದನ್ನು ನಿಶ್ಚಯ ಮಾಡಿಕೊಂಡು ಬಾ ಅಂತ. ಮತ್ತೆ ಗಂಗೆಯನ್ನು ತಪಸ್ಸು ಮಾಡ್ತಾನೆ. ನಾನು ಹೇಗೆ ಬರಲಿ? ರುದ್ರದೇವರು ಒಪ್ಕೊಂಡಿದ್ದಾರೆ. ಬರುವ ಸಮಯಕ್ಕೆಲ್ಲ ಆಯಿತು, ಗಂಗೆ ನೀರು ಬರಲಿಲ್ಲ ಕೆಳಗೆ. ಪುನಃ ಹೋಗಿ ರುದ್ರದೇವರನ್ನು ತಪಸ್ಸು ಮಾಡ್ತೇನೆ, ಬರುತ್ತೆ ಅಂತ ಹೇಳಿದರು, ಅವಳು ಬರ್ತೇನೆ ಅಂತ ಹೇಳಿದ್ರು, ನೀರು ಬರಲಿಲ್ಲ. ಅದು ಮಧ್ಯದಲ್ಲಿ ನಮಗೆ ಕತೆ ಕಾಣುವಾಗ ಸವತಿ ಕೋಪ ಅನ್ನೋ ಹಾಗೆ ಕಾಣುತ್ತೆ. ಅದು ಮೇಲ್ನೋಟದ ಒಂದು ನಮಗೊಂದು ಆಖ್ಯಾಯಿಕೆಯ ರೂಪ ಅಷ್ಟೇ. ಅದರ ಉದ್ದೇಶ ಇದ್ದಿದ್ದು ಯಾವುದು ಸುಲಭದಲ್ಲಿ ಸಿಗುತ್ತೋ ಅದು ಬೇಗ ಕೈ ಕೈ ತಪ್ಪು ಹೋಗುತ್ತೆ. ಅದಕ್ಕೆ ತುಂಬ ವ್ಯಾಲ್ಯೂ ಇದೆ ಅಂತ ಗೊತ್ತಾಗಿ ಕೈಗೆ ಸಿಕ್ಕಿದಾಗ ಮಾತ್ರ ಅದನ್ನು ನಾವು ಜತನದಿಂದ ಕಾಪಾಡಿಕೊಳ್ತೇವೆ. ರುದ್ರದೇವ ಹೇಳ್ತಾನೆ, ನಿಮಗೆ ಸಿಕ್ಕುವುದು ದೊಡ್ಡ ಸಂಗತಿ ಅಲ್ಲ, ಸಿಕ್ಕಿದ ಮೇಲೆ ಕಾಲು ಕಸ ಮಾಡ್ತೀರಿ, ಆದ್ದರಿಂದ ಅದನ್ನು ಕೊಡಲಿಕ್ಕಾಗಲ್ಲ ಅಂತ. ಇಲ್ಲ ಇಲ್ಲ, ನಾನು ಅದನ್ನು ಅತ್ಯಂತ ಪ್ರೀತಿಯಿಂದ ಪೋಷಿಸಿ ಅದಕ್ಕೆ ಯಾವತ್ತೂ ತೊಂದರೆ ಆಗದಾಗ ನೋಡ್ಕೊಳ್ತೇನೆ ಅಂತ ಮಾತು ಕೊಡಬೇಕು ನನಗೆ ಅಂತಾನೆ. ಖಂಡಿತ ನಾನು ಅದರಲ್ಲಿ ಒಂದು ಇನಿತೂ ಕೂಡ ರಾಜಿ ಆಗುವುದಿಲ್ಲ, ಅದಕ್ಕೆ ಕೊಳೆಯಾಗುವ, ಗಲೀಜಾಗುವ, ಹಾನಿಯಾಗುವ ಯಾವುದೇ ಥರದ ಪ್ರವೃತ್ತಿಯಲ್ಲಿ ನಾನು ತೊಡಗಲ್ಲ ಅಂತ. ಆಯಿತು ಅಂತ ಹೇಳಿ ಅವನಾಗಲೇ ತನ್ನ ಜಟೆಯಲ್ಲಿ ಆಕೆಯನ್ನು ಹಿಡಿದಿಟ್ಟಿದ್ದ, ಇಳಿಸಿದ. ಅದು ಅಲ್ಲಿಂದ ನೇರ ಭೂಮಿಗೆ ಬಿಂದರೆ ಭೂಮಿ ಸಿಡಿದು ಹೋಗುವ ಸಾಧ್ಯತೆ ಇದ್ದದ್ರಿಂದ ರುದ್ರದೇವ ಸಹಿಸಿ ಅದನ್ನು ಸ್ವೀಕರಿಸಿ ಭೂಮಿಗೆ ಇಳಿ ಬಿಡಿ ಬಿಟ್ಟ.